ದುಡ್ಡನ್ನ ಆಕರ್ಷಿಸುವ ಮನಿ ಪ್ಲಾಂಟನ್ನು ನಿಮ್ಮ ಮನೆಯ ಈ ಜಾಗದಲ್ಲಿ ಇಟ್ಟರೆ ನೀವು ಸಾಕು ಅನ್ನುವಷ್ಟು ಸಂಪತ್ತು ನಿಮ್ಮದಾಗುತ್ತದೆ. ಮನಿ ಪ್ಲಾಂಟ್ ವಾಸ್ತುಶಾಸ್ತ್ರದ ಪ್ರಕಾರ ನಿರ್ಣಾಯಕ ಭಾಗವಾಗಿದ್ದು, ಇದು ಕುಟುಂಬದ ಸದಸ್ಯರಿಗೆ ಸಂಪತ್ತು ಹಾಗೂ ಸಮೃದ್ಧಿಯನ್ನು ಹೆಚ್ಚಿಸುವುದರ ಜೊತೆಗೆ ಅದೃಷ್ಟವನ್ನು ಆಕರ್ಷಿಸುತ್ತದೆ. ಉತ್ತರ ದಿಕ್ಕಿಗೆ ವಾಸ್ತುಪುರುಷ ಮಂಡಲದ ಪ್ರಕಾರ ಸಂಪತ್ತಿನ ಅಧಿಪತಿಯಾದ ಕುಬೇರನು ಆಳುತ್ತಾನೆ. ಹಾಗಾಗಿ ಈ ಜಾಗದಲ್ಲಿ ಹಸಿರು ಬಣ್ಣದ ಗಿಡವನ್ನು ನೀಲಿ ಬಾಟಲಿಯಲ್ಲಿ ಇಡುವುದು ಉತ್ತಮ. ಅಡುಗೆ ಮನೆಯು ಮನಿ ಪ್ಲಾಂಟ್ ಇಡಲು ಬಹಳ ಉತ್ತಮ ಸ್ಥಳವಾಗಿದ್ದು, ಕಿಟಕಿಯ ಬಳಿ ಅಥವಾ ಪ್ರವೇಶ ದ್ವಾರದ ಬಳಿ 4-5 ಅಡಿ ಅಂತರವಿರುವ ಜಾಗದಲ್ಲಿ ಇಡಿ. ಮಲಗುವ ಕೋಣೆಯಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಮನಿ ಪ್ಲಾಂಟನ್ನು ಇಡುವುದು ಸೂಕ್ತವಲ್ಲ, ಏಕೆಂದರೆ ಇದು ನಿಮ್ಮ ವೃತ್ತಿ ಜೀವನಕ್ಕೂ ಹಾಗೂ ವೈವಾಹಿಕ ಜೀವನಕ್ಕೂ ಅಸ್ಥಿರತೆಯನ್ನು ತರುತ್ತದೆ. ನಿಮ್ಮ ಲಿವಿಂಗ್ ರೂಮ್ನಲ್ಲಿ ಆಗ್ನೇಯ ದಿಕ್ಕಿನಲ್ಲಿ ಮನಿ ಪ್ಲಾಂಟನ್ನು ಇಡುವುದು ಸೂಕ್ತ. ಈ ದಿಕ್ಕನ್ನು ಗಣೇಶ ಮತ್ತು ಶುಕ್ರ ಗ್ರಹವು ನಿರ್ಣಯಿಸುತ್ತದೆ. ಆದ್ದರಿಂದ ಅದೃಷ್ಟ ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ. ಮನಿ ಪ್ಲಾಂಟನ್ನು ಇಡಲು ಆಗ್ನೇಯ ದಿಕ್ಕು ಸೂಕ್ತವೆಂದು ವಾಸ್ತು ತಜ್ಞರು ಸಲಹೆ ನೀಡುತ್ತಾರೆ. ಆಗ್ನೇಯ ಆಧಾರಿತ ಮನಿ ಪ್ಲಾಂಟ್ ಶುಕ್ರ ಮತ್ತು ಭಗವಾನ್ ಗಣೇಶನ ಆಧಾರಿತವಾಗಿದೆ. ಇದು ನಿಮ್ಮ ಹಣಕಾಸಿನ ಅಡೆತಡೆಯನ್ನು ತೆಗೆದುಹಾಕಲು ನಿಮಗೆ ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.